ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಕಾಟೇರ ಸಿನಿಮಾ ಭಾರೀ ನಿರೀಕ್ಷೆಯನ್ನು ಹುಟ್ಟು ಹಾಕಿದೆ. ಯಾಕಂದ್ರೆ ಸಾಕಷ್ಟು ಸಮಯದಿಂದ ಈ ಒಂದು ಸಿನಿಮಾಗಾಗಿ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ತರುಣ್ ಸುಧೀರ್ ನಿರ್ದೇಶನದಲ್ಲಿ ರಾಕ್ಲೈನ್ ವೆಂಕಟೇಶ್ ಚಿತ್ರವನ್ನ ಅದ್ದೂರಿಯಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಕಾಟೇರ ಅಪ್ಡೇಟ್ಗಾಗಿ ಅಭಿಮಾನಿಗಳು ಇಲ್ಲಿವರೆಗೂ ಕಾದು ಕಾದು ಸುಸ್ತಾಗಿದ್ದಾರೆ. ದಸರಾಗೆ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನುವಂಥ ಚರ್ಚೆ ಕೂಡ ಒಂದು ಕಡೆ ನಡೀತಾ ಇದೆ. ಬರೀ ಪೋಸ್ಟರ್ಗಳನ್ನು ಬಿಟ್ಟರೆ ಇನ್ಯಾವುದು ಕೂಡ ಸ್ಯಾಂಪಲೇ ಸಿಗ್ತಾ ಇಲ್ಲ. ಕಾಟೇರ ಸಿನಿಮಾದ ಹಿನ್ನೆಲೆ ಏನು, ಕಾಟೇರ ಸಿನಿಮಾದಲ್ಲಿ ದರ್ಶನ್ ಪಾತ್ರ ಎಂಥದ್ದು, ಯಾವ ರೀತಿಯಾದಂತಹ ಕಥೆಯನ್ನು ಒಳಗೊಂಡಿದೆ, ಇದೆಲ್ಲವೂ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಆದರೆ ಒಂದು ಸ್ಯಾಂಪಲ್ ಕೂಡ ಇನ್ನೂ ರಿಲೀಸ್ ಆಗಿಲ್ಲ. ಮುಖ್ಯವಾಗಿ ಕಾಟೇರ ಟೀಸರ್ಗಾಗಿ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಟೀಸರ್ ಬಿಡುಗಡೆ ಆದರೆ ಗೊತ್ತಾಗ್ಬಿಡತ್ತೆ. ಅಂದರೆ ಆ ಟೀಸರ್ ಬಿಡುಗಡೆ ಆದರೆ ಅದರ ಆ ಒಂದು ಕಾಯುವಿಕೆ ಏನಿದೆಯಲ್ಲ, ಆ ಕಾಯುವಿಕೆಗೆ ಒಂದು ಫುಲ್ ಸ್ಟಾಪ್ ಇಟ್ಟಂಗೆ ಆಗುತ್ತೆ. ಮತ್ತು ಒಂದು ಕುತೂಹಲಕ್ಕೆ ತೆರೆ ಬೀಳುವಂಥದ್ದು ಸಹಜ. ಕಳೆದ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮದಲ್ಲಿ ಸಿನಿಮಾ ಸೆಟ್ಟೇರಿತ್ತು. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟೀಸರ್ ಬರುತ್ತೆ ಅಂತ ಅಭಿಮಾನಿಗಳು ನಿರೀಕ್ಷೆ ಇಟ್ಕೊಂಡಿದ್ರು. ಒಂದು ವರ್ಷ ಆಯಿತು, ಹಾಗಾದ್ರೆ ಟೀಸರ್ ಬರುತ್ತೆ ಅನ್ಕೊಂಡಿದ್ರು. ಆದರೆ ನಾಯಕ ನಾಯಕಿ ಸೈಕಲ್ ಏರಿ ಕುಳಿತ ಒಂದು ಹೊಸ ಪೋಸ್ಟರ್ ಮಾತ್ರ ಬಂದಿತ್ತು ಬಿಟ್ಟರೆ ಬೇರೆ ಯಾವ ಟೀಸರ್ ಕೂಡ ಬರಲಿಲ್ಲ. ಇದೀಗ ಟೀಸರ್ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೀತಾ ಇದೆ. ಗಣೇಶ ಹಬ್ಬಕ್ಕೆ ಕಾಟೇರ ಟೀಸರ್ ಬರೋದು ಪಕ್ಕಾ ಅಂತ ಹೇಳಲಾಗ್ತಿದೆ. ವರಮಹಾಲಕ್ಷ್ಮಿ ಆಯಿತು, ಇನ್ನು ನೆಕ್ಸ್ಟ್ ಬರ್ತಾ ಇರೋದು ಚೌತಿ. ಚೌತಿಗಾದ್ರೂ ಗಣೇಶ ಹಬ್ಬಕ್ಕಾದ್ರೂ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಬಲ್ಲ ಮೂಲಗಳ ಪ್ರಕಾರ Tarun Sudhir and team teaser cut ಮಾಡೋ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಕೊನೆ ಪಕ್ಷ ಫಸ್ಟ್ ಗ್ಲಿಮ್ಸ್ ಅಂದ್ರೂ ಒಂದು ರಿವೀಲ್ ಆಗುವಂತಹ ಸುಳಿವು ಸಿಗ್ತಾ ಇದೆ. ಫಸ್ಟ್ ಗ್ಲಿಮ್ಸ್ ಒಂದು ರಿಲೀಸ್ ಆಗಬಹುದೇನೋ ಅಂತ. ಜಬರ್ದಸ್ತ್ ಡೈಲಾಗ್ ಜೊತೆಗೆ ಕಾಟೇರ ದರ್ಶನ್ ಆರ್ಭಟದ ಒಂದು ಸಣ್ಣ ಮಿಕ್ಸ್ ಮಾಡಿ ಸ್ಪೆಷಲ್ ಟೀಸರ್ ರೆಡಿ ಆಗ್ತಾ ಇದೆ. ವಿ ಹರಿಕೃಷ್ಣ BGM ಅದಕ್ಕೆ ಮತ್ತಷ್ಟು ಬಲ ಕೂಡ ತುಂಬ್ತಾ ಇದೆ. ಈ ಚಿತ್ರದಲ್ಲಿ 70ರ ದಶಕದ ಕತೆ ಹೇಳಲಾಗ್ತಾ ಇದೆ. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿಯಾದಾಗ ದೇಶದಲ್ಲಿ, ಅದರಲ್ಲೂ ಮುಖ್ಯವಾಗಿ ರಾಜ್ಯದಲ್ಲಿ ನಡೆದ ಸಂಘರ್ಷಗಳೇ ಈ ಕಥೆಯ ಕೇಂದ್ರ ಬಿಂದು. ಚಿತ್ರದಲ್ಲಿ ಮಾಲಶ್ರೀ ಪುತ್ರಿ ಆರಾಧನಾ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಜಗಪತಿ ಬಾಬು, ಶ್ರೀನಿವಾಸ್ ಮೂರ್ತಿ, ಕುಮಾರ್ ಗೋವಿಂದ್ ಸೇರಿದಂತೆ ದೊಡ್ಡ ತಾರಾಂಗಣ ಈ ಕಾಟೇರ ಚಿತ್ರದಲ್ಲಿದೆ. ಸುಧಾಕರ್ ರಾಜ್ ಛಾಯಾಗ್ರಹಣ, ಮಾಸ್ತಿ ಸಂಭಾಷಣೆ, ವಿ ಹರಿಕೃಷ್ಣ ಸಂಗೀತ ಕಾಟೇರ ಚಿತ್ರಕ್ಕಿದೆ. ಚಿತ್ರದಲ್ಲಿ 70ರ ದಶಕದ ಕಾಲಘಟ್ಟವನ್ನು ಕಟ್ಟಿಕೊಡೋದಕ್ಕೆ ಚಿತ್ರತಂಡ ಬಹಳ ಶ್ರಮ ವಹಿಸ್ತಾ ಇದೆ. D56 ಟೈಟಲ್ನಲ್ಲಿ ಸಿನಿಮಾ ಶುರುವಾಗಿತ್ತು ಒಂದು ವರ್ಷದ ಹಿಂದೆ. ಬಳಿಕ ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಸ್ಪೆಷಲ್ ಮೋಷನ್ ಪೋಸ್ಟರ್ ಅನ್ನು ಕೂಡ ರಿಲೀಸ್ ಮಾಡಲಾಗಿತ್ತು ಆ ಟೈಮಲ್ಲಿ.
ಅದಕ್ಕೆ ಒಂದು ಟೈಟಲ್ ಕೂಡ ಇಟ್ಟು ರಿವೀಲ್ ಮಾಡಿದ್ರು. ಲುಂಗಿ ಉಟ್ಟು ಕತ್ತಿ ಹಿಡಿದ ಕಾಟೇರನ ದರ್ಶನ ಆಗಿತ್ತು. ಥೀಮ್ ಪೋಸ್ಟರ್ನಿಂದಲೇ ಈ ಸಿನಿಮಾ ಭಾರಿ ಕುತೂಹಲ ಮೂಡಿಸಿತ್ತು. ರಾಬರ್ಟ್ ಸಿನಿಮಾ ಚಿತ್ರಕ್ಕೆ ಕೆಲಸ ಮಾಡಿದಂಥ ಬಹುತೇಕ ತಂಡ ಕಾಟೇರನ ಆರ್ಭಟವನ್ನು ಕಟ್ಟಿಕೊಡ್ತಾ ಇದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಳಿಕ ದರ್ಶನ್ ಮತ್ತೆ ಐತಿಹಾಸಿಕ ಸಿನಿಮಾ ಮಾಡುವ ಸಾಹಸಕ್ಕೆ ಕೈ ಹಾಕಿದ್ದಾರೆ. ನೈಜ ಘಟನೆಯನ್ನು ಆಧರಿಸಿ ಈ ಒಂದು ಕಟ್ಟಿಕೊಡುವಂಥ ಈ ಚಿತ್ರವನ್ನು ಕಟ್ಟಿಕೊಡ್ತಾ ಇರೋದಾಗಿ ಚಿತ್ರತಂಡ ಹೇಳಿದೆ. ಸೆಟ್ನಿಂದ ಯಾವುದೇ ಫೋಟೋ, ವಿಡಿಯೋ ಲೀಕ್ ಆಗದಂತೆ ಎಚ್ಚರಿಕೆ ವಹಿಸಲಾಗಿದೆ. ಕಥೆಯ ಬಗ್ಗೆ ಯಾವುದೇ ಸುಳಿವು ಬಿಟ್ಟುಕೊಡದೆ ತರುಣ್ ಚಿತ್ರ ಸೆರೆ ಹಿಡಿತಿದ್ದಾರೆ. ದಸರಾ ಸಂಭ್ರಮದಲ್ಲಿ ಕಾಟೇರ ಚಿತ್ರ ರಿಲೀಸ್ ಮಾಡೋದಾಗಿ ರಾಕ್ಲೈನ್ ವೆಂಕಟೇಶ್ ಹೇಳಿದ್ದಾರೆ. ಆದರೆ ಅದು ಕಷ್ಟ, ಯಾಕಂದ್ರೆ ಚಿತ್ರದ ಮುಖ್ಯ ಶೆಡ್ಯೂಲ್ ಇನ್ನೂ ಬಾಕಿ ಇದೆ. ಜೊತೆಗೆ ಹಾಡುಗಳ ಚಿತ್ರೀಕರಣ ನಡಿಬೇಕಾಗಿದೆ. ಶೂಟಿಂಗ್ ಬಳಿಕ ಇನ್ನು ಪ್ರೀ ಪ್ರೊಡಕ್ಷನ್, ಪ್ರಮೋಷನ್ಗೆ ಬಹಳ ಸಮಯ ಬೇಕಿದೆ. ಹಾಗಾಗಿ ಈ ವರ್ಷಾಂತ್ಯಕ್ಕೆ ಅಥವಾ ಮುಂದಿನ ವರ್ಷ ಸಿನಿಮಾ ತೆರೆಗೆ ಬರುವ ನಿರೀಕ್ಷೆ ಇದೆ. ದರ್ಶನ್ ಈ ವರ್ಷ ಕಾಟೇರನಾಗಿ ತೆರೆ ಮೇಲೆ ದರ್ಶನ ಕೊಡದಿದ್ರೂ ಗರಡಿ ಚಿತ್ರದ ಅತಿಥಿ ಪಾತ್ರದಲ್ಲಿ ಅಭಿಮಾನಿಗಳನ್ನ ರಂಜಿಸಲಿದ್ದಾರೆ. ಒಟ್ಟಾರೆಯಾಗಿ ಕಾಟೇರ ಈ ವರ್ಷ ಅಂತೂ ತೆರೆ ಕಾಣೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಮೋಷನ್ನು, ಟೀಸರು, ಅದು ಇದು ಅಂತ ಹೇಳಿ ಒಂದಷ್ಟು ಸಮಯ ಹಿಡಿಬಹುದು. ಮುಂದಿನ ವರ್ಷನೇ ಕಾಟೇರ ತೆರೆ ಮೇಲೆ ಅಪ್ಪಳಿಸೋದಂತೂ ಗ್ಯಾರಂಟಿ. ಅಲ್ಲಿವರೆಗೂ ಎಲ್ಲ ತಯಾರಿ ಕೂಡ ನಡೀತಾ ಇದೆ. ಜೊತೆಗೆ ಸಿನಿಮಾಗೆ ಏನೆಲ್ಲ ಬೇಕು ಎಲ್ಲವನ್ನ ತಯಾರಿಯನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.